ಓಹೋ ತೆರಳಿಹುದಾಸುರಗಣವು ಆ ಸಮವಸರಣಕ್ಕೆ ಜಯಘೋಷ ಮಾಡುತ್ತಲಿ ಪುಷ್ಪರುಷ್ವವ ಕರೆಯುತ್ತಲೇ ಏ ಅಹುದ ಕೇಳುವ ರಾಜನರೆಲ್ಲರೂ ನಿಜದಿ ಇಳಿದಂತಿಹುದೆಂದು ಇಂದ್ರಲೋಕವೇ ಆ ವಿಪುಲಾಚಲದ ಮೇಲೆ ತೋರುವಂತೆ ಸ್ವರ್ಗದಲ್ಲಿ ಇಂದ್ರಲೀಲೆ ಬಲು ಅದ್ಭುತಬಹುದೆಂದಂತೆ ಆ ಮಹಾವೀರ ತೀರ್ಥಂಕರರ ಸಮವಸರಣ ಅತಿ ವಿಸ್ಮಯಕರವೆಂತೆ ಆ ಮಾನಸ್ತಂಭ ಸಿಂಹಾಸನ ಮತ್ಥಾ ಸಹಸ್ರದಳ ಸ್ವರ್ಣ ಕಮಲಾಸನ ಅದಿನಿತೋ ಪುಣ್ಯಶಾಲಿಗಳು ನಾವು ಪೂಜ್ಯ ತೀರ್ಥಂಕರನ ಸಾನ್ನಿಧ್ಯಕ್ಕೆ ತೆರಳುತಿಹರು. ಅತಿ ಮಧುರ ಅಮೃತ ಸಮವಂತೆ ಅರಿಹಂತ ದಿವ್ಯವಾಣಿಯು ಕೇಳದಾದನು ಆ ಬಳಿಕದಲ್ಲವನು ಪೂಜ್ಯ ತೀರ್ಥಂಕರನವನ ಗುಣಗಾನವನು ಅಂತೆ ಮೂಡಿತವನಲ್ಲಿ ಬೇಸರವು ಮಹಾವೀರ ಜಿನೇಂದ್ರನ ಬಗೆಗೆ ಅಧಿಕಗೊಂಡಿತು ಅವನ ಅಹಂಕಾರ ಜಲವು ಬರಬರನೆ ಉಬ್ಬುವಂತೆ ಸಾಬೂನಿನ ನರೆಯು. ಇಂದ್ರಭೂತಿಯನ್ನು ಕೂಡ ದಾಟಿ ಆಕಾಶ ಮಾರ್ಗದಲ್ಲಿ ದಿವಿಜರೆಲ್ಲರೂ ಕೂಡ ಆ ಮಹಾವೀರರ ಸಮವಸರಣದ ಕಡೆ ಹೊರಟೋದ್ರಂತೆ ಆಕಾಶಗಾಮಿಯಾಗಿ. ಆಗ ಅವೆಲ್ಲ ಸುರಗಣ ಆ ಸಮವಸರಣಕ್ಕೆ ಜೈಘೋಷವನ್ನು ಮಾಡಿ ಪುಷ್ಪವೃಷ್ಟಿಯನ್ನು ಮಾಡ್ತಾ ಹೊರಟೋದ್ರು. ಆಗ ಅಲ್ಲಿಯ ಜನ ಎಲ್ಲರೂ ಕೂಡ ಏನಪ್ಪಾ ಇಂದ್ರಲೋಕವೇ ಈ ವಿಪುಲಾಚಲದ ಮೇಲೆ ಸ್ವರ್ಗದ ಇಂದ್ರಲೀಲೆಯನ್ನು ನಾವು ಕಾಣ್ತಾ ಇದ್ದೀವಲ್ಲ ಅಂತೇಳಿ ಜನ ಅಂದ್ಕೊಳ್ತಾ ಇದ್ರು. ಹೀಗೆ ಮಹಾವೀರ ತೀರ್ಥಂಕರರ ಸಮವಸರಣ ಅತಿ ವಿಸ್ಮಯಕರವೆಂತೆ ಆ ಮಾನಸ್ತಂಭ, ಸಿಂಹಾಸನ, ಸಹಸ್ರದಳ, ಸ್ವರ್ಣ ಕಮಲಾಸನ ಇವೆಲ್ಲವೂ ಕೂಡ ಚಂದ ಕಾಣ್ತಾ ಇದೆ. ನಾವೆಷ್ಟು ಪುಣ್ಯಶಾಲಿಗಳು, ಆ ಪೂಜ್ಯ ತೀರ್ಥಂಕರನ ಸಾನ್ನಿಧ್ಯಕ್ಕೆ ತೆರಳುತ್ತಾ ಇದ್ದೀವಲ್ಲ ಅಂತ ದೇವತೆಗಳಿಗೂ ಕೂಡ ಆಶ್ಚರ್ಯ. ಅತಿ ಮಧುರ ಅಮೃತ ಸಮವಂತೆ ಆ ಅರಿಹಂತ ದಿವ್ಯವಾಣಿಯನ್ನ ನಾವು ಕೇಳ್ತಾ ಇದ್ದೇವೆ. ಮತ್ತೆ ಆ ಪೂಜ್ಯ ತೀರ್ಥಂಕರರ 1008 ಗುಣಗಾನವನ್ನು ನಾವು ಮಾಡಬೇಕು ಅಂಥೇಳಿ ಹೋದಾಗ ಈತನಿಗೆ ಮಹಾವೀರ ಜಿನೇಂದ್ರರ ಬಗ್ಗೆ ಬೇಸರ ಆಯಿತು, ಅಹಂಕಾರ ಬಂತು. ಹೇಗೆ ಆ ನೀರಿನೊಳಗೆ ಸಾಬೂನಿನ ನೊರೆ ಉದಾಕುತ್ತಲ್ಲ, ಹಾಗೆ ಅವನಿಗೂ ಕೂಡ ಭಾಸ ಆಯ್ತಂತೆ. ಯಾರಿಗೆ? ಆ ಇಂದ್ರಭೂತಿ, ಆ ವೈದಿಕರಿಗೆ ಅನ್ನುವುದು. ಅಬ್ಬಾ, ಆ ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಕ್ಲೈಮ್ಯಾಕ್ಸ್ನಲ್ಲಿ ನಾವು ನೀವೆಲ್ಲ ಇದ್ದೇವೆ. ಅಬ್ಬಬ್ಬಬ್ಬಬ್ಬಬ್ಬ.